ಅಳಗವಾಡಿಯಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಿವಾದಾತ್ಮಕ ಹೇಳಿಕೆ. ಜೈ ಶ್ರೀರಾಮ್ಗೆ ಇತಿಹಾಸ ಇಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹರ ಹರ ಮಹಾದೇವ ಎನ್ನುತ್ತಾ ನೇಣಿಗೇರಿದ್ದರು. ಹರ ಹರ ಮಹಾದೇವಕ್ಕೆ ಇತಿಹಾಸವಿದೆ, ಜೈ ಶ್ರೀರಾಮ್ಗೆ ಇತಿಹಾಸ ಇಲ್ಲ. ಇಂದು ನಮ್ಮ ತಲೆಗೆ ಜೈ ಶ್ರೀರಾಮ್ ಎಂದು ತುಂಬಲಾಗುತ್ತಿದೆ ಎಂದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹೊಸ ವಿವಾದಕ್ಕೆ ನಾಂದಿ ಹಾಡಿದ್ದಾರೆ. ರಾಯಬಾಗ್ ತಾಲೂಕಿನ ಅಳಗವಾಡಿಯಲ್ಲಿ ಇತ್ತೀಚೆಗೆ ಸಂಗೊಳ್ಳಿ ರಾಯಣ್ಣ ಹುತಾತ್ಮ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಆಗಮಿಸಿದ್ದ ಶಾಸಕರು ಈ ರೀತಿ ಹೇಳಿಕೆ ನೀಡಿ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದು ಈಗ ವಿವಾದಕ್ಕೆ ಕಾರಣವಾಗಿದೆ. ರಾಯಣ್ಣ ಗಲ್ಲಿಗೇರುವಾಗ ಹರ ಹರ ಮಹಾದೇವ ಎಂದು ಹೇಳಿದ್ದರು. ಆದರೆ ಇಂದು ಬಿಜೆಪಿಯವರು ಜೈ ಶ್ರೀರಾಮ್ ಮಾತ್ರ ತುಂಬಿ ಧರ್ಮ ಧರ್ಮಗಳ ಮಧ್ಯ ವಿಷಬೀಜ ಬಿತ್ತುತ್ತಿದ್ದಾರೆ. ಜೈ ಶ್ರೀರಾಮ ಘೋಷಣೆಗೆ ಇತಿಹಾಸವಿಲ್ಲ, ಹರ ಹರ ಮಹಾದೇವ ಘೋಷಣೆಗೆ ಇತಿಹಾಸವಿದೆ. ಜೈ ಶ್ರೀರಾಮ ಅಂದವರು ಮಾತ್ರ ಹಿಂದೂಗಳ, ನಾವು ಹಿಂದೂಗಳಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಹರ ಹರ ಮಹಾದೇವ ಮಾತ್ರ ಹೇಳಿ, ಜೈ ಶ್ರೀರಾಮ್ ಎಂದು ಮಾತ್ರ ಯಾವತ್ತೂ ಹೇಳಬೇಡಿ. ಬಿಜೆಪಿಯವರಿಗೆ ಜೈರಾಮ್ ಘೋಷಣೆ ಬಿಟ್ಟು ತಮ್ಮ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಟು ಮತ ಕೇಳಲಿ ಎಂದು ಸವಾಲ್ ಹಾಕಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹಾದೇವ್ ಶಿರ್ಗುರೆ, ಶಿವಾನಂದ್ ಬನಶಂಕರಿ, ಮಲಕಾರಿ ಸಪ್ತಸಾಗರೆ, ಮಾರುತಿ ಬನಶಂಕರಿ, ಮುತ್ತಪ್ಪ ಡಾಂಗಿ, ಭರತೇಶ್ ಶಿಂಗಾಡಿ, ಗೋಪಾಲ್ ಹಂಜಿ, ಕರೆಪ್ಪ ಲಟ್ಟೆ, ಮಹೇಶ್ ಗಡ್ಡೆ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಮನಿಯೊಳಗುನು ರಾಯಣ್ಣ ಹುಟ್ಟತಾನ ಅಂತ ಹೇಳ್ಕೊತ ಅವಾಗ ಏನಂತಾನವ, ಹರ ಹರ ಮಹಾದೇವ ಅಂತಾನ. ಹರ ಹರ ಮಹಾದೇವ ಅಂತ ಹೇಳಿ ಇವತ್ತು ನಾವ ಆ ಒಂದು ರಾಯಣ್ಣ ಹರ ಹರ ಮಹಾದೇವ ಅಂತ ಹೇಳಿ ಆ ಗಲ್ಲಿಗೆ ಇರ್ತಾನ. ಇವತ್ತು ನಾವು ಯಾವ ಸಂಸ್ಕೃತಿದಾಗ ಬೆಳೆಯತಿದೀವಪ್ಪ ಅಂತಂದ್ರ ಆ ಹರ ಹರ ಮಹಾದೇವ ನಮ್ಮ ತಲಿ ಒಳಗನೆ ಇಲ್ಲ. ನಮ್ಮ ತಲಿ ಒಳಗೆ ಏನ್ ತುರ್ಕಾಕತ್ಬಿಟ್ಟಾರಪ್ಪ ಅಂತಂದ್ರ ಇವತ್ತ ಜೈ ಶ್ರೀರಾಮ ಅಂತ. ಹರ ಹರ ಮಹಾದೇವಕ್ಕೆ ಇತಿಹಾಸ ಐತಿ, ಜೈ ಶ್ರೀರಾಮಕ್ಕೆ ಇತಿಹಾಸ ಐತಿ ಅಂತ ಹೇಳಿ ನೋಡೋಣ. ನೀವು ಹೇಳಿ ನೋಡೋಣ. ಇವತ್ತೊಬ್ಬ ಲೀಡರ್ ಸ್ಟೇಟ್ಮೆಂಟ್ ಕೊಡ್ತಾನ, ಅವ ನಿಜವಾದ ಹಿಂದೂ ಇದ್ದ, ಅದಕ್ಕೆ ನಮ್ಮ ಪಕ್ಷಕ್ಕೆ ಬಂದ ಅಂತ ಹೇಳ್ತಾರ. ಅಂದ್ರೆ ನಾವ್ಯಾರು ಹಿಂದೂಗಳಲ್ಲ, ನಾವ್ ಹಿಂದೂಗಳಲ್ಲ.
Punch ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.